29ಕ್ಕೆ 6 ಲೆಸ್ 200 ರೂಪಾಯಿ, 200, 250, 250 ರೂಪಾಯಿ, 255, 260, 265, 270, 275, 280, 285, 290, 295, 300 ರೂಪಾಯಿ, 305, 310, 310 ರೂಪಾಯಿ, 310 ರೂಪಾಯಿ SMS. 53, 133 ಕ್ರೇಟು ಸುರೇಲ 133, 133ಕ್ಕೆ 9 ಲೆಸ್ಸು.
200 ರೂಪಾಯಿ.
133ಕ್ಕೆ 9 ಲೆಸ್ಸು 200 ರೂಪಾಯಿ, 205, 210, 215, 220, 225, 225 ರೂಪಾಯಿ RK. 28ಕ್ಕೆ 3 ಲೆಸ್ಸು 200, 220, 225, 230, 230 ರೂಪಾಯಿ SKP. ತಾಲೂಕು 44ಕ್ಕೆ 3 ಲೆಸ್ಸು, 44ಕ್ಕೆ 3 ಲೆಸ್ಸು 200, 220, 230, 230, 235 ರೂಪಾಯಿ SKP. 15 crate, 15ಕ್ಕೆ ಒಂದು ಲೆಸ್ಸು ಬೇಟ್, 15ಕ್ಕೆ ಒಂದು ಲೆಸ್ಸು 100, 150, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 215, 215 ರೂಪಾಯಿ ಅವೇಣ. 2ಕ್ಕೆ 2 ಲೆಸ್ಸು, 32ಕ್ಕೆ 2 ಲೆಸ್ಸು 100, 150, 160, 160 ರೂಪಾಯಿ, 160 ರೂಪಾಯಿ ಎಸ್ ರೂಪಾಯಿ ಬರೆಯಪ್ಪ. 3 83 ಕ್ರೇಟು, 83ಕ್ಕೆ 5 ಲೆಸ್ಸು 180, 185, 190, 195, 200 ರೂಪಾಯಿ, 205 ರೂಪಾಯಿ, 210, 215, 220, 225, 230, 230 ರೂಪಾಯಿ, 235, 240, 245, 245 ರೂಪಾಯಿ RK. 53, 53, 53ಕ್ಕೆ 3 ಲೆಸ್ಸು, 53ಕ್ಕೆ 3 ಲೆಸ್ಸು 200 ರೂಪಾಯಿ, 205, 210, 215, 220, 230, 235, 250, 255, 260, 260 ರೂಪಾಯಿ, 260, 260 ರೂಪಾಯಿ KBM. 62ಕ್ಕೆ 4 ಲೆಸ್ಸು, 62ಕ್ಕೆ 4 ಲೆಸ್ಸು ಬೇಟ್ 200 ರೂಪಾಯಿ, 205, 210, 215, 220, 225, 230, 235, 235, 235, 235 ರೂಪಾಯಿ SKP ಬರೆಯಪ್ಪ.
47ಕ್ಕೆ 3 ಲೆಸ್ಸು. 200, 220, 225, 230, 230 ರೂಪಾಯಿ KM ಪ್ರಭಣ್ಣ ಅವರಪ್ಪ. 35ಕ್ಕೆ 3 ಲೆಸ್ಸು ಬೇಟ್. 35ಕ್ಕೆ 3 ಲೆಸ್ಸು. 220, 220, 230, 230 ರೂಪಾಯಿ, 230 ರೂಪಾಯಿ ಹಾಕಿ ಹಾಕು. 50, 42, 42ಕ್ಕೆ 3 ಲೆಸ್ಸು.
ಒಂದು ಅಲೋ ಅಲೋ, ಒಂದು ಕೆಲಸ ಮಾಡಿ. ಏನು?
42ಕ್ಕೆ 3 ಲೆಸ್ಸು. 42ಕ್ಕೆ 3 ಲೆಸ್ಸು. 180, 185, 190, 195, 195, 200 ರೂಪಾಯಿ, 205, 210, 210 ರೂಪಾಯಿ, 215, 220, 220, 225, 225, 225, 225 ರೂಪಾಯಿ ಎಸ್ ಬರೆಯಪ್ಪ. 47, 47, 47ಕ್ಕೆ 3 ಲೆಸ್ಸು. 180, 185, 200 ರೂಪಾಯಿ, 200 ರೂಪಾಯಿ, 205, 220, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 235 ರೂಪಾಯಿ, 235 ರೂಪಾಯಿ, 240 ರೂಪಾಯಿ, 245 ರೂಪಾಯಿ, 245, 250, 255, 260, 265, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 275, 275 ರೂಪಾಯಿ KBM. 36 ಕೇಟು, 36, 36ಕ್ಕೆ 3 ಲೆಸ್ಸು. 36ಕ್ಕೆ 3 ಲೆಸ್ಸು. 100, 150, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ KM ಪ್ರಮಾಣ. 4ಕ್ಕೆ 4 ಲೆಸ್ಸು. 100, 150, 160, 170, 180, 180 ರೂಪಾಯಿ ಎಸ್. 321, 321, 321ಕ್ಕೆ 20 ಲೆಸ್ಸು ಬೇಟ್. 321ಕ್ಕೆ 20 ಲೆಸ್ಸು ಬೇಟ್.
250 ಬಿಡು. 250.
250, 255, 275, 280, 300 ರೂಪಾಯಿ, 305, 310, 315, 315, 320, 325, 330, 335, 340, 350, 350 ರೂಪಾಯಿ, 350 ರೂಪಾಯಿ SMS. 50.
Hello.
56 ಕೆಟ್ಟು, 56ಕ್ಕೆ 4 ಲೆಸ್ಸು ಬೇಟ್.
56ಕ್ಕೆ 4 ಲೆಸ್ಸು. 200, 220, 220 ರೂಪಾಯಿ ಆರ್ ಎಂ ಬರಪ್ಪ. 4 ಲೆಸ್ಸು. 200, 220, 230, 235, 235, 240 ರೂಪಾಯಿ, 240 ರೂಪಾಯಿ ಆರ್ಕೆ. ಏಳು ಕ್ರೇಟು. ಒಂಬತ್ತು ಸುರೇಲಪ್ಪ ನೀವು. 69ಕ್ಕೆ 5 ಲೆಸ್ಸು. 200, 220, 230, 230 ರೂಪಾಯಿ ಆರ್ಕೆ. ಒಂದು ಕ್ರೇಟು. 61ಕ್ಕೆ 4 ಲೆಸ್ಸು.
ಸುರಿ ಸುರಿ, ನೀಟ ಸುರಿ, ನೀಟ ಸುರಿ.
61ಕ್ಕೆ 4 ಲೆಸ್ಸು.
ನೀಟ ಸುರಿ. ನಮ್ಮ ನೀವು ತಗೊಂಡಿರಲ್ಲ.
61ಕ್ಕೆ 4 ಲೆಸ್ಸು.
ಹಂಗೆ.
200, 220, 225, 225, 230, 230 ರೂಪಾಯಿ, 230 ರೂಪಾಯಿ ಆರ್ ಎಂ 254, 254, 254ಕ್ಕೆ 16 ಲೆಸ್ಸು ಬೇಟ್. 254ಕ್ಕೆ 16 ಲೆಸ್ಸು. 250, 300 ರೂಪಾಯಿ, 300, 305, 310, 315, 320, 325, 330, 335, 340, 345, 350, 355, 360, 360 ರೂಪಾಯಿ SMS ಹಾಕಪ್ಪ. 161, 161, 161ಕ್ಕೆ 10 ಲೆಸ್ಸು ಬೇಟ್. 161ಕ್ಕೆ 10 ಲೆಸ್ಸು. 100, 150, 155, 160, 165, 170, 175, 180, 185, 190, 190 ರೂಪಾಯಿ AS. 57 crate. 57ಕ್ಕೆ 4 less bait. 57ಕ್ಕೆ 4 less. 100, 150, 200, 205, 210, 220 ರೂಪಾಯಿ SKP. 38, 38ಕ್ಕೆ 3 ಲೆಸ್ಸು. 38ಕ್ಕೆ 3 ಲೆಸ್ಸು ಬೇಟ್. ಏ, ಇಲ್ಲ. 38ಕ್ಕೆ 3 ಲೆಸ್ಸು ಬೇಟ್. 8ಕ್ಕೆ 3 ಲೆಸ್ಸು. 100, 150, 200, 205, 210, 250, 250 ರೂಪಾಯಿ, 255, 260, 260 ರೂಪಾಯಿ ಆರ್ಕೆ. 235.
ಹೇಳು ಬರಲಿ.
52, 52ಕ್ಕೆ 3 ಲೆಸ್ಸು.
ಹೇಳು ಜಲ್ದಿ.
200 ರೂಪಾಯಿ, 205, 205, 225, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 300 ರೂಪಾಯಿ, 305, 310, 315, 320, 325, 330, 330 ರೂಪಾಯಿ SMS.
ಐದು.
100.